ಸದಾ ನಿಂಬ ವೃಕ್ಷಸ್ಯ ಮೂಲಾದಿವಾಸತ್ ಸುಧಾ ಶ್ರಾವಿಣಂ ತಿಕ್ತಮಪ್ಯಂ ಪ್ರಿಯಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬ್ರಹ್ಮಾಂಡದಲ್ಲಿ ಗುರುವಿಗೆ ಮಹತ್ತರವಾದ ಪೂಜ್ಯ ಸ್ಥಾನವಿದೆ. ಯಾಕಂದ್ರೆ ಇಡೀ ಬ್ರಹ್ಮಾಂಡವೇ ಅವರಾಗಿದ್ದಾರೆ. ಸಕಲ ಸಾಮಾಜಿಕ ವಲಯಗಳಲ್ಲೂ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲೂ ಗುರುವಿಗೆ ಅಗ್ರಸ್ಥಾನವಿದೆ. ಇದಕ್ಕೆ ಕಾರಣ ಕತ್ತಲೆಯನ್ನೋಡಿಸಿ ಬೆಳಕನ್ನು ಕೊಡುವವನೇ ಗುರು. ಅಸತ್ಯದಿಂದ ಸತ್ಯದೆಡೆಗೆ, ಸತ್ಯದ ಸಾಕ್ಷಾತ್ಕಾರದೆಡೆಗೆ ಒಯ್ಯುವವನೇ ಗುರು. ದುರ್ಗತಿಯ ಕಂದರ ದಾಟಿಸಿ ಸದ್ಗತಿಯ ಸತ್ಪಥ ತೋರಿಸುವವರೇ ಗುರು. ತಾಮಸಿಕತೆಯಿಂದ ಸಾತ್ವಿಕತೆಯೆಡೆಗೆ ಒಯ್ಯುವವನೇ ಗುರು. ಮುಮುಕ್ಷುವಿಗೆ ಮೋಕ್ಷದ ದೀಕ್ಷೆ ಕೊಡುವವನೇ ಗುರು. ಹರ ಮುನಿದೊಡೆ ಗುರು ಕಾಯುವನು. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಶಿವ, ಗುರುವೇ ಪರಬ್ರಹ್ಮ. ಸ್ನೇಹಿತರೆ, ಗುರುವಿನ ಕರುಣೆಯ ಕಟಾಕ್ಷ ಒದಗಿದರೆ ಮೂಕನು ವಾಚಾಳಿಯಾಗುತ್ತಾನೆ, ಹೆಳವನು ಗಿರಿ ಏರುತ್ತಾನೆ. ಗುರುವಿನ ಮಹಿಮೆಯೇ ಅಂತದ್ದು ಅಲ್ವಾ? ಹಾಗಾಗಿಯೇ ತಾನೇ ತ್ರೇತಾಯುಗದಲ್ಲಿ ಅವತಾರ ಪುರುಷ ಶ್ರೀರಾಮನು ವಶಿಷ್ಠರೆಂಬ ಗುರುವನ್ನ ಹೊಂದಿದ್ರು. ಹಾಗೆ ದ್ವಾಪರ ಯುಗದಲ್ಲಿ ಅವತಾರ ಪುರುಷರಾದ ಗೀತಾಚಾರ್ಯ ಶ್ರೀಕೃಷ್ಣನು ಕೂಡ ಸಾಂದೀಪಿನಿ ಎಂಬ ಗುರುವನ್ನ ಹೊಂದಿದ್ರು ಅಲ್ವಾ? ಇವರೆಲ್ಲರೂ ದೇವತಾ ಪುರುಷರೇ ಅಲ್ವಾ, ದೇವರೇ ಅಲ್ವಾ? ಆದ್ರೂ ಕೂಡ ಗುರುವಿನ ಮಹಿಮೆಯನ್ನ ಅರ್ತಿದ್ರು. ಹಾಗೆ ಸತ್ಯದ ಸಾಕ್ಷಾತ್ಕಾರಕ್ಕಾಗಿ ಮತ್ತು ಸತ್ಪಥ ದರ್ಶನಕ್ಕಾಗಿ ಇಬ್ಬರು ಗುರುಗಳನ್ನು ಪಡೆದಂತ ಶ್ರೀರಾಮ ಶ್ರೀಕೃಷ್ಣರು ಯುಗ ಯುಗಗಳು ಉರುಳಿದರು. ಅಂದು ಇಂದು ಎಂದೆಂದು ಭಕ್ತಜನ ಸಮುದಾಯದ ಮುಂದೆ ಸತ್ಪಥ ದರ್ಶನಕ್ಕಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ಬಹಳ ಬೇಕು ಅಂತ ಹೇಳಿ ಆಗ್ಲೇನೆ ಅವರ ಅವತಾರಗಳಲ್ಲೇ ಲೋಕಕ್ಕೆ ಸಾರಿದ್ರು. ಬಾಬನಿಗೂ ಕೂಡ ವೆಂಕೂಸ ಎಂಬ ಗುರುವಿದ್ರು ಅಲ್ವಾ ಸ್ನೇಹಿತರೆ? ಅಂದ್ರೆ ಇಲ್ಲೇ ತಿಳ್ಕೊಳ್ರಿ, ಗುರುವಿನ ಅನುಗ್ರಹ ಆಶೀರ್ವಾದ
ಮಾರ್ಗದರ್ಶನ ಇಲ್ಲದಿದ್ರೆ
ನಾವು ಜೀವನದಲ್ಲಿ ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಗುರುವೇ ದೇವರ ಅವತಾರ, ದೇವರೇ ಗುರುವಿನ ಅವತಾರ. ಆದ್ರೆ ನಾವು ದೇವರ ಹತ್ರ ಹೋಗ್ಬೇಕು ಅಂದ್ರೆ ನಾವು ಗುರುವಿನ ಮುಖೇನನೇ ದೇವರನ್ನ ಕಾಣ್ಬೇಕಾಗತ್ತೆ. ಯಾಕಂದ್ರೆ ಗುರು ಮಾರ್ಗದರ್ಶನದಲ್ಲಿ ನಾವು ನಡೆದಾಗ ಮಾತ್ರ ಆಧ್ಯಾತ್ಮಿಕದ ಕಡೆ ನಮ್ಮ ಪಯಣ ಸಾಗತ್ತೆ ಅಲ್ವಾ? ಗುರು ಮಾರ್ಗದರ್ಶನದಲ್ಲಿ ಸಾಗಿದಾಗ ಮಾತ್ರ ನಮ್ಮ ತಪ್ಪಿನ ಅರಿವುಗಳಾಗತ್ತೆ. ಹಾಗೆ ಗುರುವು ಹೇಳೋದೇನ್ ಗೊತ್ತಾ, ನಿನ್ನ ಪ್ರಾರಬ್ಧ ಕರ್ಮ ಏನೇ ಇರ್ಲಿ ಆ ಪ್ರಾರಬ್ಧ ಕರ್ಮವನ್ನು ತೆಗೆದುಕೊಳ್ತೀನಿ ಅಂತ ಹೇಳ್ತಾರಲ್ಲ ಬಾಬಾ. ಇದ್ರಲ್ಲೇ ತಿಳ್ಕೊಳ್ರಿ ಸ್ನೇಹಿತರೆ, ಗುರುವಿನ ಅನುಗ್ರಹ ಆಶೀರ್ವಾದ ತನ್ನ ಭಕ್ತರ ಪರವಾಗಿ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಹೇಳಿ ಇದ್ರಲ್ಲೇ ನಾವು ತಿಳ್ಕೊಬೇಕು. ಯಾಕಂದ್ರೆ ನಮ್ಮ ಮಕ್ಕಳು ನಮ್ಮ ಆಸ್ತಿ ಅಂತಸ್ತು ನಾವು ಮಾಡಿರೋ ಸಂಪತ್ತನ್ನ ತಗೋಬಹುದು. ಅಪ್ಪ ನಿನ್ ಪಾಪನೂ ಸ್ವಲ್ಪ ಕೊಟ್ಬಿಡಪ್ಪ ಅಂತ ಹೇಳಿ ಯಾರು ಕೇಳಲ್ಲ ಅಲ್ವಾ? ಅದು ನೀನ್ ಮಾಡಿದ ಕರ್ಮ, ನೀನ್ ಅನುಭವಿಸ್ಬೇಕು. ಮಕ್ಕಳಿಗೋಸ್ಕರ ಏನ್ ಮಾಡ್ಬೇಕು ಅದನ್ನ ಮಾಡಿದ್ಯಾ ಅಷ್ಟೇ ಅಂತ ಪ್ರಶ್ನೆ ಮಾಡ್ತಾರಲ್ವಾ ಸ್ನೇಹಿತರೆ. ಹಾಗಾಗಿ ನಾವು ಮಕ್ಕಳಿಗೆ ಏನನ್ನ ಮಾಡ್ಬೇಕು, ದುಡ್ದು ಅಷ್ಟರ ಮಟ್ಟಿಗೆ ಮಾಡ್ಬೇಕು, ಇಲ್ಲ ಅಂತ ಅಲ್ಲ, ಮಾಡ್ಬೇಕು. ಏನನ್ನಾದ್ರೂ ಗಳಿಸಿಡ್ರಿ ನೀವು, ಅದು
ನಿಮ್ಮ ಪ್ರೀತಿ ನಿಮ್ಮ ಕಾಳಜಿಯಾಗಿದೆ ಅಲ್ವಾ?
ಆದ್ರೆ ನೀವು ಆ ಪ್ರೀತಿಗೆ ಸೋತು ನಿಮ್ಮನ್ನೇ ನೀವು ಮರಿಬೇಡ್ರಿ. ಯಾಕೊತ್ತಾ, ನೀವು ಕೂಡ ನಿಮಗಾಗಿ ಮುಂದಿನ ಜನ್ಮದ ಪಯಣಕ್ಕಾಗಿ ನೀವು ಕೂಡ ಪುಣ್ಯ ಸಂಪಾದನೆ ಮಾಡುವುದು ಅಷ್ಟೇ ಅಷ್ಟೇ ಅವಶ್ಯಕ ಸ್ನೇಹಿತರೆ. ಯಾಕಂದ್ರೆ ನೀವು ಪಯಣ ಬೆಳೆಸುವಾಗ ನಿಮ್ ಜೊತೆ ಯಾರೂ ಇರಲ್ಲ, ನೀವು ಒಬ್ಬರೇ ಪಯಣ ಬೆಳೆಸ್ಬೇಕು. ಆಗ ನೀವು ನಂಬಿದರೆ ಗುರುವನ್ನ, ಆ ಗುರುವು ನಿಮ್ ಜೊತೆಗೆ ಪಯಣ ಬೆಳೆಸ್ತಾರೆ, ನಿಮಗೆ ಸಹಾಯ ಮಾಡ್ತಾರೆ, ನಿಮ್ಮ ಎಲ್ಲ ಸಮಯದಲ್ಲೂ ನಿಮ್ ಜೊತೆಗೆ ನಿಲ್ತಾರೆ. ಹಾಗಾಗಿ ಗುರುವಿನ ಮಾರ್ಗದರ್ಶನದಲ್ಲಿ ನಿಮ್ಮ ಜೀವನವನ್ನು ನಡೆಸ್ರಿ. ಹಾಗೆ ಗುರುವಿನ ಪಾದಗಳಿಗೆ ನಿಮ್ಮನ್ನೇ ನೀವು ಅರ್ಪಣೆ ಮಾಡ್ಕೊಳ್ರಿ. ನೀವು ಯಾವುದೇ ಕೆಲಸ ಮಾಡಿ ಅದ್ರಲ್ಲಿ ಹಣವನ್ನ ಸಂಪಾದನೆ ಮಾಡ್ರಿ, ಅದನ್ನ ನಿಮ್ಮ ಮಕ್ಕಳಿಗೋಸ್ಕರ ಇಡ್ರಿ. ಆದ್ರೆ ನೀವು ಪುಣ್ಯವನ್ನ ಸಂಪಾದನೆ ಮಾಡ್ಬೇಕು. ನಿಮ್ಮ ಕೈಲಾದಷ್ಟು ದಾನ ಧರ್ಮ, ಒಬ್ರಿಗೆ ನಿಸ್ಸಹಾಯಕರಿಗೆ ಸೇವೆ ಮಾಡೋದಾಗ್ಲಿ, ಆಗಿದ್ದಾಗ್ಲೇ ಒಂದು ಬಾಬಾರವರ ಪ್ರವಚನಗಳನ್ನಾಗ್ಲಿ, ಸಚ್ಚರಿತ್ರೆಯನ್ನಾಗ್ಲಿ, ನಾಮಜಪವನ್ನಾಗ್ಲಿ, ಯಾವುದೇ ದೇವರ ಸಚ್ಚರಿತೆಗಳನ್ನೇ ಆಗ್ಲಿ, ಯಾವುದೇ ಗ್ರಂಥಗಳನ್ನೇ, ಭಗವಂತನ ನಾಮಗಳನ್ನಾಗ್ಲಿ, ಅನವರತ ನಿಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಡಿತಾ ನುಡಿತಾ ನೀವು ಜೀವನದಲ್ಲಿ ಒಂದು ಪುಣ್ಯ ಸಂಪಾದನೆಯನ್ನ ಮಾಡುವುದು ಅಷ್ಟೇ ಅವಶ್ಯಕ ಸ್ನೇಹಿತರೆ. ನಾವು ಗಳಿಸಿಟ್ಟ ಹಣ, ಆಸ್ತಿ, ಒಡವೆ ಎಲ್ಲ ನಾವ್ ಇಲ್ಲೇ ಬಿಟ್ಟು ಹೋಗ್ಬೇಕು. ಅದು ನಮ್ಮ ವ್ಯಾಮೋಹ, ನಮ್ಮ ಮಕ್ಕಳಿಗೋಸ್ಕರ ನಾವೇನಾದ್ರೂ ಮಾಡ್ಬೇಕು ಅನ್ನೋದಷ್ಟೇ. ಆದ್ರೆ ನಾವು ನಮಗೋಸ್ಕರ ಮಾಡ್ಕೊಳ್ಳೋದು ಈ ರೀತಿ ಸೇವೆ, ದಾನ ಧರ್ಮ, ಒಬ್ರಿಗೆ ಕರುಣೆ ತೋರ್ಸೋದು, ಪ್ರೀತಿ ತೋರ್ಸೋದು, ಒಬ್ರಲ್ಲಿ ವಿಶ್ವಾಸ ಇಡೋದು, ಒಬ್ರಿಗೆ ವಿಶ್ವಾಸವನ್ನ ತೋರ್ಸೋದು, ಅವ್ರಿಗೆ ಏನಾದ್ರೂ ನಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡೋದು, ಇದು ನಮ್ ಜೊತೆಗೆ ಬರೋದು ಪುಣ್ಯ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಮಕ್ಕಳಿಗೋಸ್ಕರ ಏನಾದ್ರೂ ಗಳಿಸುವುದರ ಜೊತೆಗೆ ನಮಗಾಗಿಯೂ ಕೂಡ ಏನಾದ್ರೂ ಸ್ವಲ್ಪ ಗಳಿಸ್ಕೊಂಡು ಹೋಗೋದಾದ್ರೆ ಅದು ಪುಣ್ಯ ಮಾತ್ರ ಸ್ನೇಹಿತರೆ. ಇಂತಹ ಗುರುವಿನ ಪುಣ್ಯ ಪಾದ ಸ್ಪರ್ಶ ಮಾತ್ರದಿಂದಲೇ ಈ ಕುಗ್ರಾಮ, ಈ ಶಿರಡಿ ಎಂಬ ಕುಗ್ರಾಮ ಇವತ್ತು ಸುಗ್ರಾಮವಾಗಿರುವುದು ಸ್ನೇಹಿತರೆ, ಸ್ವರ್ಗಧಾಮವಾಗಿರುವುದು. ಈ ಮಾತು ಅನೃತವಲ್ಲ, ಕಸವಲ್ಲ, ಭ್ರಮೆಯಲ್ಲ, ಮರೀಚಿಕೆಯಲ್ಲ, ಮಿಥ್ಯವಲ್ಲ, ಸತ್ಯ ಸತ್ಯ ಕತೆ ಇದು. ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ನಾವು ಒಂದು ಸಣ್ಣ ಕುಗ್ರಾಮಕ್ಕೆ ಒಬ್ಬ ದಾರ್ಶನಿಕ ದೇವಮಾನವ ಬರ್ತಾನಂತ ಹೇಳಿ ಯಾರೂ ಕೂಡ ಊಹಿಸಿರ್ಲಿಲ್ಲ. ದೈವ ಮಾನುಷ ರೂಪೇಣ, ಮನುಷ್ಯ ರೂಪದಲ್ಲಿ ದೇವರು ಬರ್ತಾನೆಂಬುದು ಬಲ್ಲವರ ಸರಳ ರೂಢಿಗತ ಮಾತಲ್ವೇ. ಅದು ಸತ್ಯವಾಗಿತ್ತು ಶಿರಡಿಯ ಜನತೆಗೆ ಸ್ನೇಹಿತರೆ. ಯುಗ ಯುಗಗಳಲ್ಲೂ ಯುಗ ಪುರುಷರು, ಶಕ ಪುರುಷರು, ಸೀಮಾ ಪುರುಷರು, ದೇವಮಾನವರು ಹುಟ್ಟುತ್ತಾರೆಂಬುದು ಯುಗ ಧರ್ಮದ ಮಾತು. ಇದನ್ನ ಸಮರ್ಥಿಸಿ ಜಲ್ವಂತ ಉದಾಹರಣೆಗಳು ಇವೆ. ಗುರುವಿನ ಅನುಗ್ರಹ, ಆಶೀರ್ವಾದ ಅವರು ನಮ್ಮ ಜೀವನದಲ್ಲಿ ಬರೋದು ಅಂದ್ರೆ ಅದು ಒಂದು ಸಂಕಲ್ಪ, ಅಂದ್ರೆ ನಮ್ಮ ಪೂರ್ವ ಜನ್ಮದ ಒಂದು ಪ್ರಾರಬ್ಧ ಪುಣ್ಯದಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ಈಗ ನಮ್ಮೆಲ್ಲರ ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾದದ್ದನ್ನೇ ಕೊಡ್ಲಿಕ್ಕೆ ಬಂದಿದ್ದಾರೆ. ನಮ್ಮ ಪ್ರಾರಬ್ಧ ಕರ್ಮಗಳನ್ನ ಅವರು ತೆಗೆದುಕೊಂಡು ನಮಗೆ ನಾವು ಬಯಸುವ ಇಚ್ಛೆಗಳನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ ಸ್ನೇಹಿತರೆ. ಆದ್ರೆ ಅಷ್ಟೇ ದೃಢವಾದ ವಿಶ್ವಾಸದಿಂದ ನಾವು ನಂಬಬೇಕು. ಸ್ವಲ್ಪ ತಾಳ್ಮೆ ವಹಿಸ್ಲೇಬೇಕಾಗುತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ಬಾಬಾ ನಮ್ಮ ಕರ್ಮವನ್ನ ಕಳೀತಾ ಇರ್ತಾರೆ. ಅದು ಬಿಟ್ಟು ನಾನು 2 ವಾರ ಆಯ್ತು, 4 ವಾರ ಆಯ್ತು, 3 ವಾರ ಆಯ್ತು ಬಾಬಾನ ಪೂಜೆ ಮಾಡ್ತಾ ಇದೀವಿ ಅಂತ ಹೇಳಿ ಆ ರೀತಿ ಫಲಾಪೇಕ್ಷೆ ಇಟ್ಕೊಂಡು ಯಾವುದನ್ನು ಮಾಡ್ಬೇಡ್ರಿ. ನೀವು ಸಂಪೂರ್ಣವಾಗಿ ನಿಮ್ಮನ್ನೇ ಬಾಬಾನ ಪಾದಗಳಿಗೆ ಅರ್ಪಣೆ ಮಾಡಿ ನೋಡ್ರಿ. ಖಂಡಿತವಾಗಿಯೂ ತಕ್ಷಣ ತಕ್ಷಣ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ಳಿಕ್ಕೆ ಶುರುವಾಗ್ತವೆ. ಈಗಾಗಲೇ ಎಷ್ಟೋ ಜನ ಫೋನಲ್ಲಿ ಮಾತಾಡ್ತಿರಲ್ವಾ, ಎಷ್ಟೋ ಜನ ಹೇಳ್ಕೊಂಡಿದ್ದೀರಾ ನಮ್ಗೆ ಒಂಥರ ಅವಿನಾಭಾವ ಅನುಭೂತಿಗಳಾಗ್ತಾ ಇದ್ವಿ, ನಮ್ಮ ಜೀವನದಲ್ಲಿ ನಾವು ಯಾವುದೇ ರೀತಿ ಯಾವತ್ತೂ ಈ ರೀತಿ ಕಂಡರಿಯದ ಅದ್ಭುತಗಳನ್ನ ಕಾಣ್ತಾ ಇದೀವಿ. ಖಂಡಿತವಾಗಿಯೂ ಬಾಬಾ ಇದ್ದಾರೆ, ನನ್ನ ಕನ್ಸಲ್ಲಿ ಬರ್ತಾ ಇದ್ದಾರೆ, ನನಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನಾನು ಎಲ್ಲೆಲ್ಲೆಲ್ಲ ನೋಡ್ಲಿಕ್ಕೆ ಬಯಸ್ತೇನೆ ಅಲ್ಲೆಲ್ಲ ಕಾಣಿಸ್ತಾ ಇದ್ದಾರೆ, ಹಾಗೆ ನನ್ನ ಎಲ್ಲ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗ್ತಾ ಇದೆ, ನಾನು ಇನ್ನ ಜೀವನದಲ್ಲಿ ಗೆದ್ದೇ ಗೆಲ್ತೀನಿ ಅನ್ನೋ ವಿಶ್ವಾಸ ನನ್ನಲ್ಲಿ ಮೂಡ್ತಾ ಇದೆ ಅಮ್ಮ ಅಂತ ಹೇಳಿ ಎಷ್ಟೋ ಜನ ಹೇಳ್ತಾ ಇದ್ದಾರಲ್ವಾ ಸ್ನೇಹಿತರೆ. ಎಲ್ಲ ಈ ವಿಡಿಯೋಗಳನ್ನ ನೋಡಿ ಆಗಿದ್ದೋ ಹೌದು ಅಲ್ಲೋ ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ನಮ್ಮ ಸಂದೇಶಗಳೇನಿದ್ರು ಒಂದು ಕಾರಣ, ಆದ್ರೆ ಗುರುವಿನ ಸ್ವಯಂ ಇಚ್ಛೆಯಿಂದಲೇ ಗುರುವು ನಿಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ. ಒಂದು ಕಾರಣ ನಿಮಿತ್ತವಾಗಿ ಅಷ್ಟೇ ಬಾಬಾ ನಮ್ಮನ್ನ ಆರಿಸ್ಕೊಂಡಿರೋದು. ಆದ್ರೆ ಪರಿಪೂರ್ಣವಾಗಿ ಅವರ ಅನುಗ್ರಹ ಆಶೀರ್ವಾದ ನಿಮ್ಮೇಲಿದೆ. ಯಾವುದೋ ಜನ್ಮದ ಋಣಾನುಬಂಧ ನಿಮ್ಮ ಅತ್ತ ಬಾಬಾರವರನ್ನ ಸೆಳೆದಿದೆ, ಅವರನ್ನ ನಿಮ್ಮ ಜೀವನದಲ್ಲಿ ಒಂದುಗೂಡಿಸಿದೆ ಸ್ನೇಹಿತರೆ. ಇಂತಹ ಸುವರ್ಣ ಅವಕಾಶಗಳನ್ನ ಕಳೆದುಕೊಳ್ಬೇಡ್ರಿ. ಯಾಕಂದ್ರೆ ಈ ಅವಕಾಶ ಪದೇ ಪದೇ ಬರಲ್ಲ ಸ್ನೇಹಿತರೆ. ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಉದ್ಧಾರ ಉನ್ನತಿ ಆದಂತೆ. ನಿಮ್ಮ ಎಂತಹದೇ ಸಮಸ್ಯೆ ಆಗ್ಲಿ ಅದು ಖಂಡಿತವಾಗಿಯೂ ಸಮಯಕ್ಕೆ ಸರಿಯಾಗಿ ಅದು ಮುಗ್ದೇ ಮುಗಿಯುತ್ತೆ ಸಮಸ್ಯೆಗಳು. ಆದ್ರೆ ನೀವು ದೃಢವಾದ ನಂಬಿಕೆ ಇಡ್ರಿ. ನಿಮ್ಮ ಅನಾರೋಗ್ಯದ ಸಮಸ್ಯೆ ಆಗ್ಲಿ ಬಾಬಾರವರ ನಾಮ ಸ್ಮರಣೆಯನ್ನ ಮಾಡ್ರಿ, ಅವರ ಉದಿ ಪ್ರಸಾದವನ್ನ ಕೊಡಿರಿ. ಖಂಡಿತವಾಗಿಯೂ ನಿಮ್ಮ ಎಂತಹದೇ ಮಾನಸಿಕ ಖಿನ್ನತೆ ಆಗಿರ್ಬೋದು, ಕಾಯಿಲೆ ಆಗಿರ್ಬೋದು, ಇಲ್ಲವೇ ಎಂತಹದೇ ಒಂದು ಗರ್ಭ ಧರಿಸುವುದರಲ್ಲಿ ಯಾವುದೋ ಒಂದು ನ್ಯೂನ್ಯತೆ ನಿಮ್ಮನ್ನ ಕಾಡ್ತಾ ಇದ್ರು ಕೂಡ ಆ ನ್ಯೂನತೆಯನ್ನ ಕೂಡ ಬಾಬಾರವರು ಸಂಪೂರ್ಣವಾಗಿ ದೂರ ಮಾಡ್ತಾರೆ. ಅಷ್ಟೇ ಒಂದು ನಿಷ್ಕಲ್ಮಶವಾದ ಭಕ್ತಿಯನ್ನ ಕೊಡ್ರಿ ಸ್ನೇಹಿತರೆ. ನೀವು ಪೂಜೆ ಮಾಡದಿದ್ರೂ ಪರವಾಗಿಲ್ಲ, ಬಾಬಾನಿಗೆ ನೀವು 9 ಆರತಿ ಮಾಡದಿದ್ರೂ ಪರವಾಗಿಲ್ಲ, ಆದ್ರೆ ಬಾಬನ ಮೇಲೆ ಅಪನಂಬಿಕೆ ಅಂತೂ ಪಡ್ಬೇಡ್ರಿ. ಅವ್ರನ್ನ ಅಪನಂಬಿಕೆ ಪಡ್ಬೇಡ್ರಿ. ನಾನು ಇಷ್ಟು ದಿನ ಪೂಜೆ ಮಾಡದೆ ಬಾಬಾ ನನಗೇನೂ ಕೊಟ್ಟಿಲ್ಲ ಅಂತ ಹೇಳಿ ತಾತ್ಸಾರ ಮಾಡ್ಬೇಡ್ರಿ. ನಿಮ್ಮ ಕರ್ಮ ಕಳೆಯುವ ಕೆಲಸ ನಡೀತಾ ಇದೆ. ಖಂಡಿತವಾಗಿಯೂ ದುನಿಯಾ ಮುಂದೆ ಕುಳಿತು ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಬಾಬಾ ಕಳೀತಾ ಇದ್ದಾರೆ. ಈ ಜೀವನದಲ್ಲಿ ನಾವು ಎಲ್ಲ ಹಾಗಾದ್ರೆ ನಾವು ಅತ್ಯಂತ ಪುಣ್ಯದಿಂದ ಜನ್ಮ ತಾಳಿದ್ರೆ, ಅತ್ಯಂತ ಪುಣ್ಯವಂತರಾಗಿದ್ರೆ ನಾವು ಈ ಜನ್ಮದಲ್ಲಿ ನಮ್ಗೆ ಯಾವುದೇ ರೀತಿ ಕಷ್ಟಗಳು ಬರ್ತಿರ್ಲಿಲ್ಲಲ್ಲ ಅಲ್ವಾ ಸ್ನೇಹಿತರೆ? ನಾವು ಒಂದಲ್ಲ ಒಂದು ಸಮಸ್ಯೆಗೆ ಸಿಲುಕಿದೀವಿ ಅಂದ್ರೆ ಮಕ್ಳಿಲ್ಲ ಅನ್ನೋದೇ ಆಗ್ಲಿ, ಸಾಲದ ಸಮಸ್ಯೆ ಆಗಿದೆ ಅನ್ನೋದಾಗ್ಲಿ, ಇಲ್ಲವೇ ಅನಾರೋಗ್ಯದ ಸಮಸ್ಯೆ ಆಗ್ಲಿ, ಇಲ್ಲವೇ ಮನೆಯಲ್ಲಿ ಅಶಾಂತಿ, ಗಂಡ ಹೆಂಡಿರ ಸಮಸ್ಯೆ, ಯಾವುದೇ ಸಮಸ್ಯೆಗಳಾಗ್ಲಿ ಸ್ನೇಹಿತರೆ, ಮಕ್ಕಳಿಂದ ಸಮಸ್ಯೆ, ಯಾವುದೋ ಒಂದು ಕೊರಗಿನ ಸಮಸ್ಯೆ ಒಂದಲ್ಲ ಒಂದು ರೀತಿಯಲ್ಲಿ ಈ ಪ್ರಪಂಚದಲ್ಲಿ ಎಲ್ಲರಿಗೂ ಕಾಡುತ್ತೆ ಸ್ನೇಹಿತರೆ. ಇದ್ದವರಿಗೆ ಒಂಥರ ಚಿಂತೆ ಆದ್ರೆ, ಇಲ್ದವರಿಗೆ ಅನ್ನ ಇಲ್ಲ ಊಟ ಇಲ್ಲ ಅನ್ನೋ ಚಿಂತೆ ಆದ್ರೆ, ಊಟ ಇದ್ದವರಿಗೆ ಅದನ್ನ ತಿನ್ನಕ್ಕಾಗಲ್ಲ ಅನ್ನೋ ಚಿಂತೆ ಇರುತ್ತೆ ಸ್ನೇಹಿತರೆ. ಒಟ್ಟು ಭಗವಂತ ಪ್ರಾರಬ್ಧ ಕರ್ಮಗಳಿಗೆ ಅನುಸಾರವಾಗಿಯೇ ಫಲ ಕೊಡ್ತಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಬಾಬಾನತ್ತ ಸಾಗಿದೀವಿ, ಬಾಬಾನ ಪಾದಗಳಿಗೆ ನಾವು ಅರ್ಪಣೆ ಆಗಿದ್ದೀವಿ, ನಮ್ಮನ್ನೇ ನಾವು ಸಂಪೂರ್ಣವಾಗಿ ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಅರ್ಪಣೆ ಮಾಡ್ಕೊಂಡಿದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ಪ್ರಾರಬ್ಧ ಕರ್ಮಗಳು ಕಳೆಯುವ ಪ್ರಾರಬ್ಧ ಕರ್ಮಗಳನ್ನ ಕಳೆದುಕೊಳ್ತಾ ಇರೋ ಸಮಯ ಇದು ಅನ್ಕೊಂಡು ದೃಢವಾದ ವಿಶ್ವಾಸ ಇಟ್ಕೊಂಡ್ರೆ ಖಂಡಿತ ಒಳ್ಳೇದಾಗತ್ತೆ ಸ್ನೇಹಿತರೆ. ಬಾಬಾ ಎಂದಿಗೂ ಯಾರನ್ನು ಕೈ ಬಿಟ್ಟ ಉದಾಹರಣೆಗಳೇ ಇಲ್ಲ. ಆದ್ರೆ ಅಲ್ಲಿವರೆಗೂ ತಾಳ್ಮೆಯಿಂದ ನೀವು ಕಾಯ್ಬೇಕು. ಹೇಳ್ಬೋದು, ಹಾಗಾದ್ರೆ ನನಗೆ ಅಲ್ಲಿ ವಯಸ್ಸೇ ಆಗೋಗ್ಬಿಡುತ್ತೆ ಅಂದ್ರೆ ಬಿಡುತ್ತೆ, ವಯಸ್ಸಾದ್ಮೇಲೆ ತಗೊಂಡು ನಾನು ಏನ್ ಮಾಡ್ಲಿ ಅಂದ್ರೆ ಸ್ನೇಹಿತರೆ, ಈ ವಯಸ್ಸಾದ್ಮೇಲೆ ವಯಸ್ಸಾಗೋದ್ರೊಳಗಾದ್ರೂ ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಮುಗಿಸ್ಕೊಳ್ತೀರಾ? ವಯಸ್ಸಾದ ಕಾಲಕ್ಕಾದ್ರೂ ನೀವು ನೆಮ್ಮದಿಯಾಗಿ ಸಂತೋಷವಾಗಿ ಜೀವನ ಸಾಗಿಸಿ, ಉಳಿದ ಜೀವನವನ್ನಾದ್ರೂ ಸಾಗಿಸಿ, ಮುಂದಿನ ನಿಮ್ಮ ಪಯಣದಲ್ಲಿ ಮುಂದಿನ ಜನ್ಮದಲ್ಲಾದ್ರೂ ನೀವು ಒಳ್ಳೆಯ ಸುಖ ಪುರುಷರಾಗಿ ಹುಟ್ಬೋದಾ? ಅದನ್ನಾದ್ರೂ ಅರ್ಥ ಮಾಡ್ಕೊಳ್ರಿ. ಈ ಜನ್ಮದಲ್ಲಾದ್ರೂ ನಾನು ಪ್ರಾರಬ್ಧ ಕರ್ಮಗಳನ್ನ ಮುಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಹೋರಾಟ ನಡೆಸೋಣ ಅಂತನಾರ ಮನಸ್ಥಿತಿನ ಬದಲಾಯಿಸ್ಕೊಳ್ರಿ, ಕರ್ಮವನ್ನ ಕಳ್ಕೊಳ್ರಿ. ಅದು ಬಿಟ್ಟು ಆದ್ರೆ ಬಾಬಾ ಹೇಳ್ತಾರೆ, 10 ಜನ್ಮಗಳವರೆಗೆ ಯಾಕೆ ಕಾಯ್ತೀಯಾ, ಇದೇ ಜನ್ಮದಲ್ಲಿ ನಿನ್ನ ಪ್ರಾರಬ್ಧ ಕರ್ಮಗಳನ್ನ ಕಳಿತೀನಿ, ನಿನಗೆ ನೀನು ಇಚ್ಛೆ ಪಡುವ ಇಚ್ಛೆಗಳನ್ನ ಈಡೇರಿಸ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ನಾವ್ ಯಾಕೆ ಅವರನ್ನ ತಾಳ್ಮೆಯಿಂದ ನಂಬಾರ್ದು ಸ್ನೇಹಿತರೆ? ವಯಸ್ಸಾದ್ಮೇಲೆ ತಗೊಂಡು ಏನ್ ಮಾಡ್ಲಿ ಸಿರಿ ಸಂಪತ್ತನ್ನ ಅನ್ಬೇಡ್ರಿ ಸ್ನೇಹಿತರೆ. ಖಂಡಿತವಾಗಿಯೂ ಈಗ್ಲೂ ಕೂಡ ವಯಸ್ಸಾದರೂ ಎಷ್ಟೋ ಮಾನಸಿಕ ಹಿಂಸೆಗಳಿಂದ ತಮ್ಮ ಮಕ್ಕಳು ಕೊಡೋ ನರಕ ಯಾತನೆಗಳಿಂದನೇ ಎಷ್ಟೋ ಜನ ಜೀವನ ನಡೆಸ್ತಾ ಇದ್ದಾರೆ ಗೊತ್ತಾ? ವೃದ್ಧಾಶ್ರಮಗಳಾಗಿದ್ದಾವೆ ಅಂದ್ರೆ ತಮ್ಮ ಮಕ್ಕಳು ನೋಡ್ಕೊಳ್ಳಿದ್ದಕ್ಕೆ ತಾನೇ ಆಗಿದ್ದಾವೆ ಸ್ನೇಹಿತರೆ. ಯೋಚನೆ ಮಾಡ್ರಿ ಸ್ವಲ್ಪ. ಅಂತ ನಾವು ಕೂಡ ಸ್ವಲ್ಪ ಪುಣ್ಯವನ್ನ ಸಂಪಾದನೆ ಮಾಡೋದ್ರ ಜೊತೆಗೆ ನಮ್ಮ ಮಕ್ಕಳಿಗೂ ಒಳ್ಳೆಯ ಸಂಸ್ಕಾರ, ರೀತಿ ನೀತಿಗಳನ್ನ ಕೊಟ್ಟು ಬೆಳೆಸುವುದರ ಜೊತೆಗೆ ಇದ್ದುದ್ರಲ್ಲೇ ಆರಾಮವಾಗಿ, ನೆಮ್ಮದಿಯಾಗಿ, ಶಾಂತಿಯುತವಾಗಿ ಒಂದು ಪ್ರಾಮಾಣಿಕವಾದ ಜೀವನ ಮಾಡುವ ನಿಟ್ಟಿನಲ್ಲಿ ನಾವು ಹೋರಾಟ ನಡೆಸೋಣ. ಗುರುವಿನಲ್ಲಿ ದೃಢವಾದ ನಂಬಿಕೆ ಇಡೋಣ. ಅದೃಷ್ಟ ಅನ್ನೋದು ಯಾವ ಕ್ಷಣ ಬೇಕಾದ್ರೆ ಬದಲಾಗ್ಬೋದು. ಅದು ಅದೃಷ್ಟ ಅನ್ನೋದು ಭಗವಂತ ಕೊಡೋದು. ನಾವು ಎಂಥದೇ ಪ್ರಾರಬ್ಧ ಕರ್ಮವನ್ನು ಹೊತ್ಕೊಂಡು ಬಂದ್ರೂ ಕೂಡ ಅದು ಈ ಜನ್ಮದಲ್ಲಿ ಮುಗಿಯಲ್ಲ ಅಂತ ಹೇಳಿ ಭಗವಂತ ತೀರ್ಮಾನ ಮಾಡಿದ್ರೂ ಕೂಡ ಗುರುವಿನ ಮೊರೆ ಹೋದ್ರೆ ಆ ಗುರುವು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿಯಾಗಿದ್ದಾರೆ. ಅವರು ಅಂತಹ ಪ್ರಾರಬ್ಧ ಕರ್ಮಗಳನ್ನ ಈ ಗುರುವಿನ ಅವತಾರದಲ್ಲಿದ್ದು ಪ್ರಾರಬ್ಧ ಕರ್ಮಗಳನ್ನ ಸುಡ್ತಾರೆ. ಸುಟ್ಟು ನಮಗೆ ಬೇಕಾದ ಇಚ್ಛೆಗಳನ್ನ ಈಡೇರಿಸ್ತಾರೆ. ಅಂತಹ ಮುಕ್ತ ಕರುಣ ಪ್ರೀತಿಯ ಮನಸ್ಸು ಬಾಬಾರವ್ರದ್ದು ಸ್ನೇಹಿತರೆ. ಹಾಗಾಗಿ ದೃಢವಾದ ನಂಬಿಕೆ ಇಡ್ರಿ. ವಯಸ್ಸಾಗೋವರೆಗೂ ನೀವು ಶ್ರಮ ಪಡಬೇಕಾಗಿಲ್ಲ. ಖಂಡಿತವಾಗಿಯೂ ನಿಮ್ಮ ದೃಢ ಭಕ್ತಿಗೆ ಒಂದು ವರ್ಷನೋ 6 ತಿಂಗಳು ಒಂದೇ ತಿಂಗಳಿಗೋ ನೀವು ನಿಷ್ಕಲ್ಮಶವಾದ ಭಕ್ತಿ ಇಟ್ಟು ಬಾಬಾನಲ್ಲಿ ನಿಮ್ಮನ್ನೇ ನೀವು ಸಂಪೂರ್ಣವಾಗಿ ಅರ್ಪಣೆ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತವಾಗಿಯೂ ನಿಮ್ಮ ಪ್ರಾರಬ್ಧ ಕರ್ಮಗಳು ಕಳೀತವೆ. ನೀವು ಇಚ್ಛಿಸುವ ಜೀವನ ನಿಮ್ದು ಆಗೇ ಆಗತ್ತೆ ಸ್ನೇಹಿತರೆ. ಸ್ನೇಹಿತರೆ, 1940ನೇ ಇಸ್ವಿಯವರೆಗೂ ಮೋರೇಶ್ವರ ಜೋಶಿಯವರು ಬಾಬಾರವರ ಹೆಸರನ್ನೇ ಕೇಳಿರಲಿಲ್ಲ. ಆದ್ರೆ ಅವರ ನೆರೆಮನೆಯವರಾದ ರಾಮಚಂದ್ರ ಸೀತಾರಾಮ್ ದೇವ್ ಅವರು ಬಾಬಾರವರ ದೈವತ್ವದ ಬಗ್ಗೆ ತಿಳಿಸಿದ್ರು. ದೇವರು ಮರಾಠಿ ಮಾಧ್ಯಮದ ಶಾಲೆಯೊಂದರಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಪ್ರತಿದಿನ ರಾತ್ರಿ ಅವರ ಕನಸಿನಲ್ಲಿ ಫಕೀರರೊಬ್ಬರು ಕಾಣಿಸ್ಕೊಂಡು ಒಮ್ಮೆಯಾದರೂ ಬಂದು ನನ್ನನ್ನ ಭೇಟಿ ಮಾಡು, ಒಮ್ಮೆಯಾದರೂ ಬಂದು ನನ್ನನ್ನ ಭೇಟಿ ಮಾಡು ಅಂತ ಹೇಳಿ ದಿನನಿತ್ಯ ಅವರ ಕನಸಲ್ಲಿ ಬಂದು ಈ ರೀತಿ ಹೇಳ್ತಾ ಇರ್ತಾರೆ. ಅದು ಅವರಿಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇರ್ತತಿ. ಪ್ರತಿನಿತ್ಯ ಅದೇ ಕನಸು. ದೇವರಿಗೆ ತಮಗೆ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿರುವ ಫಕೀರನ್ಯಾರು ಎಂಬ ಚಿಂತೆ ಶುರುವಾಗತ್ತೆ. ತಮಗೆ ಕನಸಿನಲ್ಲಿ ಕಾಣಿಸಿಕೊಂಡ ಫಕೀರನ ಮುಖವನ್ನ ಹಲವಾರು ಜನರ ಬಳಿ ವಿವರಿಸಿ ವಿಚಾರಿಸಿದ್ರು ಕೂಡ ಯಾರೊಬ್ಬರಿಗೂ ಆ ಫಕೀರನ್ ಯಾರೆಂದು ಹೇಳಲೇ ಆಗೋದಿಲ್ಲ. ಅವರು ಕನಸಿನ ಮೂಲಕ ಈ ರೀತಿ ಇದ್ದಾರೆ, ಈ ರೀತಿ ಇದ್ದಾರೆ ಅಂತ ಎಷ್ಟೋ ಜನಕ್ಕೆ ವರ್ಣನೆ ಮಾಡಿ ಕೇಳ್ತಾ ಇರ್ತಾರೆ. ಆದ್ರೂ ಕೂಡ ಯಾರಿಗೂ ಅರ್ಥನೇ ಆಗಲ್ಲ. ಒಂದು ದಿನ ಅವರ ಮನೆಯ ಬಾಗಿಲಿಗೆ ಭಿಕ್ಷೆಗೆಂದು ಫಕೀರರೊಬ್ಬರು ಆಗಮಿಸ್ತಾರೆ. ಆ ಫಕೀರರು ಬಿಳಿಯ ಕಫ್ನಿಯನ್ನ ಧರಿಸಿ ತಲೆಗೆ ಬಿಳಿಯ ಬಟ್ಟೆಯನ್ನ ಸುತ್ಕೊಂಡಿರ್ತಾರೆ. ಆ ಫಕೀರನು ಮನೆಯ ಬಾಗಿಲ ಹೊರಗಡೆ ನಿಂತ್ಕೊಂಡು, ಮಗನೇ, ಬೇಗನೆ ತಿನ್ನಲು ನನಗೆ ಏನಾದರೂ ಕೊಡು, ಕಳೆದ ಒಂದು ವರ್ಷದಿಂದ ನಾನು ಏನನ್ನೂ ತಿನ್ನದೆ ಹಸಿವಿನಿಂದ ಬಳಲುತ್ತಿದ್ದೇನೆ ಅಂತ ಹೇಳಿ ಜೋರಾಗಿ ಕೂಗಿ ಹೇಳ್ತಾನೆ. ಸ್ನೇಹಿತರೆ, ಇಲ್ಲೊಂದು ವಿಚಾರವನ್ನ ಗಮನಿಸಿ. ಹಾಗಾದ್ರೆ ಬಾಬಾರವರು ಒಂದು ವರ್ಷದಿಂದ ಏನೂ ತಿಂದನೇ ಇದ್ರಾ, ಎಲ್ಲ ನೈವೇದ್ಯ ಮಾಡಿದ್ದು ಸ್ವೀಕರಿಸಿಲ್ವಾ ಅಂತ ಕೇಳ್ಬೋದು ಸ್ನೇಹಿತರೆ. ಆದ್ರೆ ನಾವು ಕೊಟ್ಟಿದ್ದು ಪ್ರೀತಿಯಿಂದ ಕೊಡ್ತಾ ಇದೀವಿ, ಅದನ್ನ ಸ್ವೀಕರಿಸ್ತಾರೆ. ಬಾಬಾರವರು ಒಂದು ವರ್ಷದಿಂದ ಅವ್ರ ಕನಸಲ್ಲಿ ಬಂದು ನೀನು ಶಿರಡಿಗೆ ಆದ್ರೂ ನನ್ನನ್ನ ಬಂದು ಭೇಟಿಯಾಗು, ಒಮ್ಮೆ ಆದ್ರೂ ನನ್ನನ್ನ ಬಂದು ಭೇಟಿಯಾಗು ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗಿ ಅವ್ರದ್ದು ಯಾವುದೋ ಜನ್ಮದ ಪೂರ್ವ ಜನ್ಮದ ಒಂದು ಸುಕೃತ ಪುಣ್ಯದ ಫಲವಾಗಿ ಬಾಬಾ ಈ ರೀತಿ ಹೇಳ್ತಾ ಇರ್ತಾರೆ. ಅವ್ರ ಕೈಯಿಂದನೇ ಅವ್ರು ಏನಾದ್ರೂ ತಿನ್ನಲು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ ಅರ್ಥ. ಈ ಪ್ರಪಂಚದ ನಾವು ನೋಡ್ರಿ, ನಮಗ್ 4 ಜನ ಮಕ್ಕಳಿದ್ರೆ ನಾವು 4 ಜನರಿಂದನೂ ಏನನ್ನಾದ್ರೂ ಒಂದು ಅಪೇಕ್ಷೆ ಪಡ್ತೀವಲ್ವಾ? ಹಾಗೆ ಈ ಬ್ರಹ್ಮಾಂಡವೇ ಅವರಾಗಿದ್ದಾರೆ. ಈ ಬ್ರಹ್ಮಾಂಡವಾದ ಅವರು ತನ್ನ ಸೃಷ್ಟಿಯಿಂದ ಎಲ್ಲ ಒಳಿತನ ಇಷ್ಟಪಡ್ತಾರಲ್ವಾ? ನನ್ನ ಮಕ್ಳು ಎಲ್ಲಾ ಮಕ್ಕಳಿಗೂ ಸರಿಸಮಾನವಾಗಿ ಒಳಿತನ ಕೊಡ್ಬೇಕು, ಅವರಿಂದ ಪ್ರೀತಿಯನ್ನ ಪಡಿಬೇಕು, ಅವರಿಂದ ನೈವೇದ್ಯವನ್ನ ಸ್ವೀಕರಿಸ್ಬೇಕು. ಒಟ್ಟು ಒಂದಲ್ಲ ಒಂದು ರೀತಿಯಲ್ಲಿ ಭಗವಂತನು ಕೂಡ ಬಹಳ ಒಂದು ಕೂಡ ನಮ್ಮಿಂದ ಏನಾದ್ರೂ ಬಯಸ್ತಾನೆ ಅಂದ್ರೆ ಅದು ಒಳ್ಳೆಯತನ ಸ್ನೇಹಿತರೆ. ಅದರ ಹಸಿವೆ ಭಗವಂತನಿಗೆ ಯಾವಾಗ್ಲೂ ಸದಾ ಇರುತ್ತೆ ಸ್ನೇಹಿತರೆ. ಹೀಗೆ ಮಗನೇ ಬೇಗನೆ ತಿನ್ನಲು ನನಗೆ ಏನಾದರೂ ಕೊಡು ಅಂತ ಹೇಳಿ ಕೇಳಿದಾಗ, ಒಂದು ವರ್ಷದಿಂದ ಏನನ್ನೂ ತಿನ್ನದೆ ಹಸಿವಿನಿಂದ ಬಳಲ್ತಿದ್ದೀನಿ ಅಂತ ಹೇಳಿ ಬಾಬಾ ಜೋರಾಗಿ ಹೇಳಿದಾಗ ತಕ್ಷಣವೇ ದೇವರು ಒಳಗಡೆಯಿಂದಲೇ, ಹಾಗಾದ್ರೆ ನೀನು ಭೂಮಿಯ ಮೇಲೆ ಹೇಗೆ ಇಷ್ಟು ದಿವಸ ಬದುಕಿದ್ದೀಯಾ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ಫಕೀರನು, ನನ್ನ ಗ್ರಾಮವಾದ
ಶಿರಡಿಗೆ ಭೇಟಿ ಕೊಟ್ಟು ನೋಡು.
ಆಗ ನಿನಗೆ ನನ್ನ ಜೀವನದ ರಹಸ್ಯ ತಿಳಿಯುತ್ತೆ ಅಂತ ಹೇಳಿ ನುಡಿತಾರೆ. ದೇವರು ಆ ಫಕೀರನನ್ನ ಮನೆಯ ಒಳಗೆ ಕರೀತಾರೆ, ಕೂರಿಸ್ಕೊಳ್ತಾರೆ, ತಿನ್ಲಿಕ್ಕೆ ಏನೋ ಒಂದ್ ಸ್ವಲ್ಪ ಕೊಟ್ಟು ನಂತರ ಒಂದು ಸುದೀರ್ಘವಾದ ಸಂಭಾಷಣೆಯನ್ನ ನಡೆಸ್ತಾರೆ. ದೇವರು ಅವರಿಗೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಫಕೀರರು ಕೂಡ ಆ ಪ್ರಶ್ನೆಗಳಿಗೆಲ್ಲ ಉತ್ತರಿಸ್ತಾರೆ ಸ್ನೇಹಿತರೆ. ನಂತರ ಆ ಫಕೀರರು ಇದ್ದಕ್ಕಿದ್ದಂತೆ ಮಾಯವೂ ಆಗ್ಬಿಡ್ತಾರೆ. ಅದೇ ಮೊದಲ ಬಾರಿಗೆ ದೇವರು ಆ ಫಕೀರನ ಬಾಯಿಂದ ಶಿರಡಿ ಎಂಬ ಗ್ರಾಮದ ಹೆಸರನ್ನ ಕೇಳಿರ್ತಾರೆ. ನಂತರ ದೇವರು ಹಲವಾರು ಜನರ ಬಳಿ ಶಿರಡಿಯ ಬಗ್ಗೆ ಹಾಗೂ ಅಲ್ಲಿ ಹೋಗುವ ಬಗ್ಗೆ ವಿಚಾರಿಸಿ ತಿಳಿದುಕೊಳ್ತಾರೆ. ನಂತರ ಒಂದು ದಿನ ಶಿರಡಿಗೆ ಭೇಟಿ ನೀಡಲು ನಿರ್ಧರಿಸ್ತಾರೆ. ಅವರಿಗೆ ತಿಂಗಳಿಗೆ ಕೇವಲ 5 ರೂಪಾಯಿ ಸಂಬಳ ಬರ್ತಿದ್ದರಿಂದ ಅವರು ಕೆಲವು ಸ್ನೇಹಿತರಿಂದ ಸಾಲವನ್ನ ಪಡೀತಾರೆ. 20 ರೂಪಾಯಿಗಳನ್ನ ಸಾಲವಾಗಿ ಪಡೆದು ಶಿರಡಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ದೇವರು ದ್ವಾರಕಾಮಾಯಿಯ ಒಳಗಡೆ ಕಾಲಿಡುತ್ತಿದ್ದ ಕೂಡಲೇ ಬಾಬಾರವರು ತಮ್ಮ ಸಂದೇಶ ಸಿಕ್ಕಿದೆ ಎಂದು ಪ್ರಶ್ನಿಸಿದಂಗೆ ಅವರಿಗೆ ಅನುಭವ ಆಗ್ಬಿಡುತ್ತೆ. ಆಗ ದೇವರಿಗೆ ತಮ್ಮ ಮನೆಗೆ ಬಂದಿದ್ದ ಫಕೀರ ಬೇರೆ ಯಾರೂ ಆಗಿರದೆ ಸಾಯಿಬಾಬಾ ಎಂದು ತಿಳಿದು ಪರಮಾಶ್ಚರ್ಯವಾಗತ್ತೆ, ಹಾಗೆ ಆನಂದವೂ ಆಗುತ್ತೆ. ಬಾಬಾರವರು ದೇವರನ್ನು ಶಿರಡಿಯಲ್ಲಿ 10 ದಿನಗಳ ಕಾಲ ಉಳಿಸ್ಕೊಳ್ತಾರೆ. ನಂತರ ದೇವ್ ಅವರಿಗೆ ಮನೆಗೆ ತೆರಳಲು ಅಪ್ಪಣೆಯನ್ನು ನೀಡ್ತಾರೆ. ಆದರೆ ದೇವ್ ಅವರ ಬಳಿ ಇದ್ದ ಎಲ್ಲ ಹಣವನ್ನ ದಕ್ಷಿಣೆಯ ರೂಪದಲ್ಲಿ ಬಾಬಾ ಕೇಳಿ ಪಡ್ಕೊಂಡ್ಬಿಟ್ಟಿರ್ತಾರೆ. ನಂತರ ದೇವ್ ಅವರಿಗೆ ಟಿಕೆಟ್ ಅನ್ನು ತೆಗೆದುಕೊಳ್ಬೇಡ, ಯಾರೂ ನಿನ್ನ ಬಳಿಗೆ ಬಂದು ಅದರ ಬಗ್ಗೆ ಏನೂ ಪ್ರಶ್ನೆ ಮಾಡುವುದಿಲ್ಲ, ಹಾಗೆ ನಿನ್ನ ಊರಿಗೆ ನೀನು ಮರಳು ಅಂತ ಹೇಳಿ ಆಜ್ಞೆನೂ ಮಾಡ್ತಾರೆ. ದೇವ್ ಅವರು ಬಾಬಾರವರ ಮೇಲೆ ನಂಬಿಕೆ ವಿಶ್ವಾಸವಿಟ್ಟು ಅವರು ಹೇಳದಂತೆ ಟಿಕೆಟ್ ಕೂಡ ತೆಗೆದುಕೊಳ್ಳದೆ ಹಾಗೆ ಊರಿಗೆ ಹೋಗ್ತಾರೆ. ಯಾಕಂದ್ರೆ ಟಿಕೆಟ್ ತೆಗೆದುಕೊಳ್ಳುವಷ್ಟು ಹಣವೂ ಇರೋದಿಲ್ಲ ಅವರ ಹತ್ರ. ದೇವ್ ಅವರು ಊರಿಗೆ ಹೋದ್ಮೇಲೆ ಮನಸ್ಸಲ್ಲೇ ಅನ್ಕೊಳ್ತಾರೆ, ಬಹಳ ನಿರೀಕ್ಷೆ ಇಟ್ಕೊಂಡು ನಾನು ಬಾಬಾರವರ ಬಳಿಗೆ ಹೋಗಿದ್ರೆ ಬಾಬಾವರು ನನ್ನ ಬಳಿ ಇದ್ದ ಹಣವನ್ನೆಲ್ಲ ಇಸ್ಕೊಂಡ್ಬಿಟ್ರಪ್ಪ, ಬರೀ ಕೈಯಲ್ಲಿ ನನಗೆ ಮನೆ ಕಳಿಸಿದ್ರು ಅಂತ ಹೇಳಿ ದೇವವರು ನಿರಾಶರಾಗಿರ್ತಾರೆ. ನಂತರ ಅದೇ ದಿನ ರಾತ್ರಿ ಬಾಬಾರವರು ದೇವ್ ಅವರ ಕನಸಲ್ಲಿ ಕಾಣಿಸ್ಕೊಂಡು, ಅರೇ ಇನ್ನೂ ಎಷ್ಟು ಕಾಲ ಈ 5 ರೂಪಾಯಿ ಸಂಬಳದಲ್ಲೇ ಇರ್ತೀಯಾ, ಬೇರೆ ಒಂದು ಕೆಲಸವನ್ನ ಶುರು ಮಾಡು ನನ್ನ ಹೆಸರೇಳಿ, ಅದರಲ್ಲಿ ನಿನಗೆ ಯಶಸ್ಸನ್ನ ಕೊಡ್ತೀನಿ. ನಾನು ನಿನ್ನ ಹತ್ರ ಎಲ್ಲ ದುಡ್ಡನ್ನ ಇಸ್ಕೊಂಡೆ ಅಂತ ಹೇಳಿ ಯಾಕೆ ಪರಿತಪಿಸ್ತೀಯ, ನಾನು ಎಷ್ಟು ಇಸ್ಕೊಂಡಿದ್ದೀನೋ ಅದರ ಹತ್ತರಷ್ಟು ನಿನಗೆ ಮರಳಿ ಕೊಡ್ತೀನಿ ಅಂತ ಹೇಳಿ ಕನ್ಸಲ್ಲಿ ಹೇಳ್ತಾರೆ ಸ್ನೇಹಿತರೆ. ನಾನು ಇಸ್ಕೊಂಡಿರೋದು ನಿನಗೆ ಹಣ ಅಂತ ಹೇಳಿ ನಿನಗನ್ಸಿದೆ, ಆದ್ರೆ ನಿನ್ನಲ್ಲಿರುವ ಎಲ್ಲ ಪ್ರಾರಬ್ಧ ಕರ್ಮಗಳನ್ನ ನಾನು ಹಣದ ರೂಪದಲ್ಲಿ ಇಸ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ನಿನ್ನ ಜೀವನದಲ್ಲಿ ನಿನ್ನ ಇಚ್ಛೆಗಳು ಈಡೇರ್ತವೆ. ಎಷ್ಟು ಕಾಲ 5 ರೂಪಾಯಿ ಸಂಬಳದಲ್ಲಿ ಜೀವನ ಸಾಗಿಸ್ತೀಯಾ, ನಾನು ನಿನ್ನ ಯೋಗಕ್ಷೇಮವನ್ನ ಇನ್ ಮುಂದೆ ನೋಡ್ಕೊಳ್ತೀನಿ ಅಂತ ಹೇಳಿ ಅಭಯವನ್ನ ನೀಡ್ತಾರೆ ಸ್ನೇಹಿತರೆ ಕನಸಿನಲ್ಲಿ. ಆಗಿನಿಂದ ದೇವರವರು ಎಲ್ಲ ಮೂಲಗಳಿಂದಲೂ ಹಣದ ಸಂಪಾದನೆ ಮಾಡಲು ಶುರು ಮಾಡ್ತಾರೆ. ಅಂದ್ರೆ ಬಾಬಾರವರು ಹೇಳಿದ್ರಲ್ಲ ಬೇರೆ ಬೇರೆ ರೀತಿ ವ್ಯಾಪಾರ ಮಾಡು ಅಂತ ಹೇಳಿ, ಅದೇ ರೀತಿ ಅವರು ಎಲ್ಲಾ ಮೂಲಗಳಿಂದಲೂ ಹಣವನ್ನ ಸಂಪಾದನೆ ಮಾಡ್ತಾರೆ. ಹಾಗೆ ಆ ಗರ್ಭ ಶ್ರೀಮಂತರಾಗ್ತಾರೆ. ಈಗ ಅವರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಗಳಿಗೆ ಒಡೆಯರಾಗಿದ್ದಾರೆ. ಆಗಿನಿಂದಲೇ ಬಾಬಾರವರ ಅನನ್ಯ ಭಕ್ತರಾಗ್ತಾರೆ. ಹಾಗೆ ಅವರ ಜೀವನದಲ್ಲಿ ಗುರುವೇ ಎಲ್ಲ ಆಗ್ತಾರೆ. ಅವರು ಎಲ್ಲಾ ದೇವರನ್ನ ಬಾಬಾರವರಲ್ಲೇ ಕಾಣ್ಲಿಕ್ಕೆ ಶುರು ಮಾಡ್ತಾರೆ. ನೀನೇ ನನಗೆ ಎಲ್ಲ ಅಂತ ಹೇಳಿ ತಮ್ಮನ್ನೇ ತಾವು ಬಾಬಾರ ಪಾದಗಳ ಮೇಲೆ ಅರ್ಪಣೆ ಮಾಡ್ಕೊಂಡು ಜೀವನವನ್ನ ಸಾಗಿಸ್ಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಇದನ್ನೇ ಗುರು ಕೃಪೆ, ಗುರು ಕರುಣೆ ಅನ್ನೋದು ಸ್ನೇಹಿತರೆ. ಗುರು ಬಾಬಾ ಇದಾರಲ್ಲ, ದಯಾಮಯ, ದಯಾಮಯ, ಕರುಣಾಮಯ, ಪ್ರೇಮಮಯ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ನಿಷ್ಠೆ ಇಟ್ಟು ಒಂದ್ ವರ್ಷನೇ ಆಗ್ಲಿ, 6 ತಿಂಗಳೇ ಆಗ್ಲಿ, 2 ವರ್ಷನೇ ಆಗ್ಲಿ, ಗಟ್ಟಿಯಾಗಿ ನೀವು ಬಾಬಾನ ಪಾದಗಳನ್ನ ದೃಢವಾದ ನಂಬಿಕೆಯಿಂದ ಶ್ರದ್ಧೆ ಇಟ್ಟು ಒಮ್ಮೆ ನಂಬಿ ನೋಡ್ರಿ. ನಿಮ್ಮ ಜೀವನದಲ್ಲಿ ನೀವು ಊಹಿಸಲಾಗದ ಚಮತ್ಕಾರಗಳು, ಅನುಭವಗಳಾಗ್ತಾ ಹೋಗುತ್ತೆ. ನಿಮ್ಮ ಜೀವನದ ಉನ್ನತಿ, ಉದ್ಧಾರ ಹೇಗಾಗತ್ತೆ ಅಂತೇಳಿ ಸಾಕ್ಷಿ ಸಮೇತವಾಗಿ ನಿಮಗೆ ಉದಾಹರಣೆಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಉದಾಹರಣೆಯಾಗಿ ನಾನೇ ಇದ್ದೀನಿ. ನನ್ನ ಜೀವನದಲ್ಲಿ ನಾನು ಯಾವತ್ತೂ 10 ವರ್ಷಗಳ ಹಿಂದೆನೆ ಸತ್ತು ಹೋಗ್ಬೇಕಾಗಿತ್ತು. 2 ಮಕ್ಕಳಿದ್ದಾಗ ನನಗೆ ಈ ಪರಿಸ್ಥಿತಿ, ಈ ಒತ್ತಡ, ಈ ಹಿಂಸೆ, ಈ ಎಲ್ಲ ಸಾಲದ ಸಮಸ್ಯೆಗಳಿಂದ ಸತ್ತೋಗ್ಬಿಡೋಣ ಅಂತ ಹೇಳಿ ನಿರ್ಧಾರ ತಗೊಂಡೋಳು. ಆದ್ರೆ ನನ್ನ ಬಾಬಾನ ನಂಬ್ತಿದ್ದೆ. ಬಾಬಾ ದಿನನಿತ್ಯ ನನಗೆ ಬಲವಾದ ಆಶೀರ್ವಾದಗಳನ್ನೇ ನೀಡ್ತಿದ್ರು, ಹೂ ಪ್ರಸಾದಗಳನ್ನ ಕೊಡ್ತಿದ್ರು. ನಾನು ನಿನ್ ಜೊತೆಲಿದ್ದೀನಿ, ನಿನ್ ಜೊತೆಲಿದ್ದೀನಿ ಅಂತ ಕನ್ಸಲ್ಲಿ ಬಂದು ನನಗೆ ಆಶೀರ್ವಾದ ಮಾಡ್ತಾ ಇದ್ರು. ನನಗೆ ಬರೀ ಹಣದೊಂದೇ ಸಮಸ್ಯೆ ಇತ್ತು. ಯಾಕಂದ್ರೆ ಈಗ ಸಮಸ್ಯೆ ಇರೋ ಮನುಷ್ಯನಿಗೆ ಈಗ ಹಣ ಇದ್ಬಿಟ್ರೆ ಎಲ್ಲದನ್ನೂ ಖರೀದಿ ಮಾಡ್ಕೋಬಹುದು, ಎಲ್ಲದನ್ನು ನಾವ್ ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ಅದನ್ನೆಲ್ಲ ಕೊಟ್ಟು ನೆಮ್ಮದಿಯಾಗಿರ್ಬೋದು ಅಂತೇಳಿ ನಾವು ಹೇಳ್ಕೊಂತೀವಷ್ಟೇ, ನಾವು ಅನ್ಕೋಬೋದಷ್ಟೇ. ಆದ್ರೆ ಹಣವಿದ್ದ ಮಾತ್ರಕ್ಕೆ ಎಲ್ಲಾ ಸಿಗಲ್ಲ ಸ್ನೇಹಿತರೆ. ಹಣವಿದ್ದರೆ ಎಷ್ಟೋ ಜನ ಇದ್ದಾರೆ, ಹಣವಿದೆ ಅವ್ರ ಹತ್ರ, ಆದ್ರೆ ಅವ್ರಿಗೆ ಏನೋ ಒಂದು ತರ ಮಾನಸಿಕ ನೆಮ್ಮದಿನೇ ಇರಲ್ಲ, ಖಿನ್ನತೆ ಒಳಗ್ ಬಳಲ್ತಾ ಇರ್ತಾರೆ. ಜನ ನೋಡೋ ಹಾಗೆ ಓಡಾಡ್ತಾ ಇರ್ತಾರೆ ಅಷ್ಟೇ. ಆದ್ರೆ ಅವ್ರ ಮನಸ್ಸಿನ ಒಳಗಿನ ಅಳಲು ಅದನ್ನ ಯಾರೂ ತಿಳ್ಕೊಳಕ್ ಸಾಧ್ಯ ಇಲ್ಲ. ಅವರೂ ಸಹ ಒಳೊಳಗೆ ಭಗವಂತನಲ್ಲೇ ದಿನನಿತ್ಯ ಯಾವ್ದಾದ್ರೂ ಒಂದು ವಿಚಾರಕ್ಕೆ ಮೊರೆಯನ್ನ ಇಡ್ತಾನೆ ಇರ್ತಾರೆ ಸ್ನೇಹಿತರೆ. ಅಂತಹ ಸಂದರ್ಭದಲ್ಲಿ ನನ್ನ ಗುರು, ನನ್ನ ಬಾಬಾ ನನ್ನನ್ನ ಕೈ ಹಿಡಿದ್ರು. ಅನವರತ ನಾನಿದ್ದೀನಿ, ನಾನಿದ್ದೀನಿ ಅಂತ ಹೇಳಿ ನನ್ನ ಜೊತೆಗೆ ನಿಂತ್ರು. ಅವತ್ತು ನಾನು ನಂಬಿದ್ದಕ್ಕೆ ಅಷ್ಟ್ರ ಮೇಲೆ ನನಗೆ ಅಷ್ಟ್ರ ಮೇಲೆ ನನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಯಿತು ಸ್ನೇಹಿತರೆ. ಸುಖವಾಗಿದ್ದೀವಿ, ಯಾವುದೇ ರೀತಿ ಕಾಯಿಲೆಗಳಿಲ್ಲ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಹಣದ ಸಮಸ್ಯೆ ಎಲ್ಲರಿಗೂ ಇದ್ದೇ ಇರತ್ತೆ, ಒತ್ತಡ ಬರ್ತದೆ, ಅದು ಹೋಗ್ತದೆ, ಮತ್ತೆ ಆ ಸಮಯಕ್ಕೆ ಸರಿಯಾಗಿ ಎಲ್ಲದೂ ಅನುಕೂಲ ಆಗ್ತದೆ, ಮತ್ ಬರ್ತದೆ ಹಣದ ಸಮಸ್ಯೆಗಳು, ಮತ್ತವು ಪರಿಹಾರ ಆಗ್ತವೆ. ಈ ರೀತಿ ಇದ್ದಾಗ್ಲೇ ಜೀವನ ಅಂತ ಅನ್ಸ್ಕೊಳ್ಳೋದು. ಎಲ್ಲಾ ಇದ್ಬಿಟ್ರೆ ಅದಕ್ಕೆ ಜೀವನಕ್ಕೆ ಒಂದು ಅರ್ಥನೂ ಇರಲ್ಲ, ಬೆಲೆನೂ ಇರಲ್ಲ. ಕಣ್ಣೀರು ಬರ್ದಂಗೆ ನಾವ್ ಇದ್ಬಿಟ್ರೆ ಜೀವನದಲ್ಲಿ ಅದು ಅಲ್ಲೇ ಅಲ್ಲ, ಕಣ್ಣಿಗೆ ಸಮಸ್ಯೆನೂ ಆಗತ್ತೆ, ಕಾಯಿಲೆಗಳು ಆಗತ್ತೆ, ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ. ಕಣ್ಣೀರು ಹರಿದಾಗ ಮನಸ್ಸಿಗೆ ನಿರಾಳ ಹೇಗಾಗುತ್ತೋ ಹಾಗೆ ಸ್ನೇಹಿತರೆ, ಜೀವನದಲ್ಲಿ ಸುಖ ದುಃಖಗಳು ಸಮಾನವಾಗಿ ನಾವು ಸ್ವೀಕರಿಸ್ತಾ ಹೋದ್ರೆ, ಏಳು ಬೀಳುಗಳನ್ನ ಕಾಣ್ತಾ ಹೋದ್ರೆ ಜೀವನ ಅಂತ ಹೇಳಿ ಪರಿಪೂರ್ಣಗೊಳ್ಳೋದು ಸ್ನೇಹಿತರೆ. ಎಡವಿ ಬೀಳದೆ ಇದ್ದಿದ್ರೆ ನಾವು ನಡೆಯೋದನ್ನ ಸರಿಯಾಗಿ ಕಲಿತಿರ್ಲಿಲ್ಲ ಅಲ್ವಾ? ಸಣ್ಣಕ್ಕಿದ್ದಾಗ ಎಲ್ಲರೂ ಎಡವು ಬಿದ್ದಿದ್ದೇ ಇದೆ. ಒಂದು ಸಾರಿ ಆದ್ರೂ ಹುಟ್ಟಿದ ಮಗು ಎಡವು ಬೀಳದೆ ನಡೆಯೋದನ್ನ ಕಲ್ತಿಲ್ಲ ಅನ್ನೋದಾದ್ರೆ ಜೀವನವೂ ಹಾಗೆ ಸ್ನೇಹಿತರೆ.
ನಾವು ಜೀವನದಲ್ಲಿ ನಮ್ಮ ಗುರಿ, ನಮ್ಮ ಯಶಸ್ಸನ್ನ ತಲುಪಬೇಕಂದ್ರೆ ಅನೇಕ ರೀತಿಯ ಪಾಠಗಳನ್ನ ಕಲಿಯಲೇಬೇಕಾಗತ್ತೆ. ಆ ಪಾಠಗಳನ್ನ ಕಲಿಯುವ ನಿಟ್ಟಿನಲ್ಲಿ ನಮ್ಮ ಜೀವನದಲ್ಲಿ ನಾವು ಅನೇಕ ಸಮಸ್ಯೆಗಳನ್ನ, ನಿಂದನೆಗಳನ್ನ, ಅವಮಾನಗಳನ್ನ, ಹಿಂಸೆಗಳನ್ನ ಎದುರಿಸಲೇಬೇಕಾಗತ್ತೆ. ಇದೇ ವಾಸ್ತವ ಸತ್ಯ. ಇದ್ರ ಜೊತೆಗೆ ನಾವು ಸಾಗ್ಬೇಕು. ಇದನ್ನೇ ಪ್ರಾರಬ್ಧ ಕರ್ಮ ಅನ್ನೋದು ಸ್ನೇಹಿತರೆ. ಈ ಪ್ರಾರಬ್ಧ ಕರ್ಮಗಳನ್ನ ಕಳೆದುಕೊಳ್ತಾ, ಒಳ್ಳೆಯ ಆಲೋಚನೆಗಳನ್ನ ಮಾಡ್ತಾ, ಒಳ್ಳೆಯ ದಾರಿಯಲ್ಲಿ ಸಾಕ್ತಾ, ಒಳ್ಳೆಯದನ್ನೇ ಅನುಸರಿಸ್ತಾ ಇದ್ದಿದ್ರಲ್ಲೇ ನಾವು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಕ್ ಪ್ರಯತ್ನ ಪಡ್ಬೇಕು ಸ್ನೇಹಿತರೆ. ಈಗ ಹಣಕ್ಕೆ ಕೊರತೆ ಇರ್ಬೋದು, ಮನಸ್ಸಿಗೆ ಏನ್ ಕೊರತೆ ಇಲ್ವಲ್ಲ, ಹಣಕ್ಕೆ ಕೊರತೆ ಇರ್ಬೋದು. ನಮ್ಮಲ್ಲಿರೋ ಒಳ್ಳೆಯ ಗುಣವನ್ನ ತೋರಿಸ್ಲಿಕ್ಕೆ, ಒಳ್ಳೆಯ ರೀತಿಯಲ್ಲಿ ಬಾಳ್ಲಿಕ್ಕೆ, ಒಳ್ಳೆಯ ಜೀವನ ಕ್ರಮವನ್ನ ಅನುಸರಿಸ್ಲಿಕ್ಕೆ, ಒಳ್ಳೆಯದನ್ನ ಯೋಚಿಸ್ಲಿಕ್ಕೆ ಯಾವುದೇ ರೀತಿ ಬಡತನ ಇಲ್ವಾ, ಯಾವುದೇ ರೀತಿ ಕೊರತೆ ಇಲ್ಲ. ಅದನ್ನಂತೂ ಯಾರಿಂದನೂ ಹಣ ಕೊಟ್ಟು ಖರೀದಿ ಮಾಡುವಂತ ಅವಶ್ಯಕತೆ ಏನಿರಲ್ಲ ಅಲ್ವಾ. ನಮ್ಮ ಮನಸ್ಥಿತಿಯ ಮೇಲೆ ಅದು ಆಧಾರವಾಗಿರುತ್ತೆ ಅಂದ್ರೆ ನಾವು ಇದ್ರಲ್ಲೇ ತಿಳ್ಕೊಳ್ರಿ. ಹಾಗೆ ನಮ್ಮ ಮನಸ್ಥಿತಿಯನ್ನ ಸ್ಥಿರವಾಗಿ ಇಟ್ಕೊಂಡು ನಾವು ಒಳ್ಳೆ ರೀತಿಯಲ್ಲಿ ಸಾಕ್ತೀವಿ ಅನ್ನೋದ್ರ ಮೂಲಕ ನಾವು ಸಾಕ್ತಾ ಹೋದ್ರೆ ಅನೇಕ ರೀತಿಯ ಕಷ್ಟಗಳಿಂದ ನಾವು ಪಾರಾಗ್ಬೋದು ಸ್ನೇಹಿತರೆ. ಕೆಲವೊಮ್ಮೆ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು, ಕೆಲವೊಮ್ಮೆ ಅವ್ರು ಹೀಗ್ ಮಾಡಿದ್ರು, ಇವ್ರು ಹೀಗ್ ಮಾಡಿದ್ರೆ ಅಂತ ಇನ್ನೊಬ್ರನ್ನ ನೋಡಿ ಬದುಕಕ್ ಹೋದಾಗೂ ಕೂಡ ಸಮಸ್ಯೆಗಳ ಸುಳಿಗೆ ಸಿಕ್ಕಾಕೊಂಡ್ಬಿಡ್ತೀವಿ. ಹಾಗಾಗಿ ಬೇರೆ ಯಾರನ್ನು ನೋಡಿ ನಾವು ಬದುಕಬಾರ್ದು. ನಮ್ಮಲ್ಲಿ ನಾವು ಒಳ್ಳೆತನ ಇಟ್ಕೊಂಡು ನಮ್ಮಲ್ಲಿ ನಮಗಿದು ಏನು ಸರಿ ಅನ್ಸುತ್ತೋ ಅಚ್ಚುಕಟ್ಟಾಗಿ ಆಗ್ಲಿ ಜೀವನನ, ಅದ್ರ ಪ್ರಕಾರನೇ ನಾವು ನಡೀತಾ ಹೋದ್ರೆ ನಮ್ಮ ಜೀವನದಲ್ಲಿ ನೆಮ್ಮದಿಯೂ ಇರುತ್ತೆ, ಸುಖ ಶಾಂತಿಯ ಜೊತೆಗೆ ನಮ್ಮ ಮಕ್ಕಳು ಕೂಡ ಅದನ್ನೇ ನೋಡಿ ಒಳ್ಳೆಯ ಸುಸಂಸ್ಕೃತರಾಗಿ ಬೆಳೀತಾ ಹೋಗ್ತಾರೆ. ಅವರಿಗೂ ಕೂಡ ಜೀವನದ ವಾಸ್ತವತೆಯ ಒಂದು ಪಾಠವನ್ನ ಕಲಿಸುವ ಗುರುಗಳಾಗಿ ನಾವು ಹೊರಹೊಮ್ತೀವಿ ಸ್ನೇಹಿತರೆ. ಮನೇಲಿ ವಿಶ್ವಾಸ ಇಟ್ಟಿದ್ದಾರೆ, ಯಾವುದೇ ರೀತಿ ಅಳುಕನ್ನ ಪಡಬೇಡ್ರಿ, ಯಾವುದೇ ರೀತಿ ಅನುಮಾನನೂ ಪಡಬೇಡ್ರಿ. ಗುರುವು ನಿಮ್ ಜೀವನವನ್ನ ಬೆಳಗ್ಸೇ ಬೆಳಗ್ತಾರೆ. ನೀವು ಅನ್ಕೊಂಡಿರೋ ಇಚ್ಛೆಗಳನ್ನ ಈಡೇರಿಸೇ ಈಡೇರಿಸ್ತಾರೆ ಸ್ನೇಹಿತರೆ. ಖಂಡಿತವಾಗಿಯೂ ನೀವು ಅನ್ಕೊಂಡಿರೋದೆಲ್ಲವೂ ನಿಮ್ ಜೀವನದಲ್ಲಿ ನಡೆಯುತ್ತೆ. ಚಿಂತೆ ಮಾಡ್ಬೇಡ್ರಿ, ಭಯ ಪಡ್ಬೇಡ್ರಿ, ಗುರುವಿನಲ್ಲಿ ಸಂಪೂರ್ಣವಾದ ವಿಶ್ವಾಸ ಇಡ್ರಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.